Hello everyone, welcome back to my YouTube channel. ನಾನು ಅಂಕಿತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಖತ್ತಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಇವತ್ತು ಗುರುವಾರ ಮಧ್ಯಾಹ್ನದಿಂದ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಿಂದು ಜೀ ಕನ್ನಡ ನಾಮಿನೇಷನ್ ಪಾರ್ಟಿ ಇತ್ತು, ಹಾಗಾಗಿ ಡ್ರೆಸ್ ಪರ್ಚೇಸ್ ಮಾಡಬೇಕಿತ್ತು. ನಾನು, ನನ್ನ ತಂಗಿ, ಹಸ್ಬೆಂಡು ಮತ್ತು ಆದ್ಯ ಮೂರು ಜನನೂ ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋಗೋಣ ಅಂತ ಹೊರಟಿದ್ವಿ. ಫುಲ್ಲು ಸಿಕ್ಕಾಪಟ್ಟೆ ಮಳೆ ಅಂದರೆ ಮಳೆ, ನೋಡ್ತಿರ್ಬೋದು ನೀವೇ ಎಷ್ಟು ಮಳೆ ಬರ್ತಾ ಇದೆ ಅಂತ. Because ನಾವು ಹೋಗಿದ್ದ ಆಟೋದಲ್ಲಿ ಆ ಕಡೆ ಈ ಕಡೆ ಫುಲ್ಲು ನಮಗೆ ಮಳೆ ಬೀಳ್ತಾನೆ ಇತ್ತು. ಸೊ ಹಾಗಾಗಿ ಒಂದು 5 ಮಿನಿಟ್ ನಿಲ್ಲಿಸ್ಬಿಟ್ವಿ. ನಿಲ್ಲಿಸಿದ ಮೇಲೆ ಅಂದರೆ ಕಡಿಮೆ ಆದಮೇಲೆ ಹೋಗೋಣ ಅಂತ ಒಂದು 5 ನಿಮಿಷ ನಿಲ್ಲಿಸಿದ್ವಿ. ಸೊ ಅದಾದಮೇಲೂ ಕಡಿಮೆನೇ ಆಗಲಿಲ್ಲ, ಮಳೆ ಬರ್ತಾನೆ ಇತ್ತು. ಮಳೆ ನಿಲ್ಲುತ್ತೆ ಅಂತ ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು, ಮಳೆ ಅಂತೂ ನಿಲ್ಲೇ ಇಲ್ಲ. ಸೊ ಹಾಗಾಗಿ ಮತ್ತು ನಾವು ವಾಪಸ್ ಬರೋಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಹಾಗೆ ನಿಧಾನಕ್ಕೆ ಹೋಗ್ತೀನಿ ಅಂತ ಹಸ್ಬೆಂಡು ಕೂಡ ನಿಧಾನಕ್ಕೆ ಹೊರಟ್ರು ಅಲ್ಲಿಂದ. ಸೊ ಫುಲ್ ಹೆವಿ ಮಳೆ. ಸೊ ನೋಡಿ ಎಷ್ಟು ಮಳೆ ಬರ್ತಾಯಿದೆ ಅಂತ. ಸೊ ಇದು ಇಂಡಿಯನ್ ಎಕ್ಸ್ಪ್ರೆಸ್ ಹತ್ರ ಫುಲ್ಲು ಮಳೆ ಬರ್ತಾನೆ ಇತ್ತು. ನಾವಂತೂ ಫುಲ್ಲು ನೆಂದೋಗ್ಬಿಟ್ವಿ, ಅಷ್ಟು ಮಳೆ ಇತ್ತು. ಸೊ ಏನು ಮಾಡೋದು, ಮಳೆ ಬರುತ್ತಂತ ನಾವು ಅಂದ್ಕೊಂಡಿರಲಿಲ್ಲ. ಅಂದ್ಕೊಂಡಿದ್ದಿದ್ರೆ ನೆಕ್ಸ್ಟ್ ಡೇ ಹೋಗ್ಬೋದಾಗಿತ್ತು, ಎಕ್ಸ್ಪೆಕ್ಟೇಷನೇ ಇರಲಿಲ್ಲ. ಇನ್ನು ಹಸ್ಬೆಂಡ್ ಕಮರ್ಷಿಯಲ್ ಸ್ಟ್ರೀಟಲ್ಲಿ ಶಫಿನಾ ಪ್ಲಾಜಾ ಅಂತ ಇದೆ. ಸೊ ಅಲ್ಲಿ ಡ್ರಾಪ್ ಮಾಡಿದ್ರು. ನೋಡ್ತೀರಿ, ನಾನು ಆಟೋ ಪಾರ್ಕಿಂಗ್ ಮಾಡಿಬಿಟ್ಟು ಬರ್ತೀನಿ ಅಂತ. ಮಕ್ಕಳ ಬಟ್ಟೆ ಫುಲ್ಲು ಪ್ಲಾಜಾಲ್ಲಿ ನೋಡಿದ್ವಿ, ಎಲ್ಲೂ ಸಿಗಲೇ ಇಲ್ಲ. ಸೊ ಅದಾದಮೇಲೆ ತುಂಬ ರಶ್ ಇತ್ತು. ಅಲ್ಲಿ ಸ್ಟಾಲ್ ಹಾಕಿದ್ರು, ಅಂದರೆ ಒಳ್ಳೊಳ್ಳೆ ಕಂಪ್ನಿ ಬ್ರ್ಯಾಂಡೆಡ್ ಬಟ್ಟೆಗಳು ಸ್ಟಾಲ್ ಹಾಕಿದ್ರು, ಕಡಿಮೆ ಅಂತ ಹೇಳ್ತಿದ್ರು. ಅಂದರೆ ಅಲ್ಲಿ ಹಾಕಿದ್ರು ಬೋರ್ಡು. ಹಾಗಾಗಿ ನಾವು ಕೂಡ ವಿಸಿಟ್ ಮಾಡಿದ್ವಿ. ವೆಸ್ಟರ್ನ್ ಒಂದು ಕಡೆ ಮತ್ತು ಟ್ರೆಡಿಷ್ನಲ್ ಒಂದು ಕಡೆ ಆ ಥರ ಇತ್ತು. ಸೊ ಸರಿ ಒಂದು ಸತಿ ಹೋಗಿ ನೋಡೋಣ, ಹೇಗೂ ಮಳೆ ಬರ್ತಾಯಿದೆ, ಆಚೆ ಓಡಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ಇಲ್ಲಿ ಟೈಮ್ ಸ್ಪೆಂಡ್ ಮಾಡೋಣ, ಚೆನ್ನಾಗಿದ್ದರೆ ತೊಗೊಳ್ಳೋಣ ಅಂತ ನಾನು ನನ್ನ ತಂಗಿ ಹೊರಟಿವಿ. ಸೊ ಅಲ್ಲಿ ಈಗ ನೋಡ್ತಾ ಇದ್ದೀವಿ. ಅಂದರೆ ಅದ್ರ ಮೇಲೆ ಬಿಲ್ ಮೇಲೆ 3000 ಅಬೋವ್ ಹಾಕಿದರೆ 999 ಆ ಥರ ರೇಟ್ ಹಾಕಿತ್ತು. ಅಂದರೆ 250ಯಿಂದ 300, 199 ಅನಿಸುತ್ತೆ. ಸೊ ಸೈಜ್ ನಮಗಂತೂ ಸಿಗಲಿಲ್ಲ, ಹಾಗಾಗಿ ನೋಡಿದ್ವಿ ಫುಲ್ಲು. ಸೈಜ್ ಅಂತೂ ಯಾವುದೂ ಸೆಟ್ ಆಗಲಿಲ್ಲ. ವೆಸ್ಟರ್ನ್ ಡ್ರೆಸ್ ಬೇಕಾಗಿತ್ತು ನನಗೆ. ಸೊ ಹುಡ್ಕಿದ್ವಿ, ಬಟ್ ಸಿಗಲಿಲ್ಲ. ಹಾಗಾಗಿ ಅಲ್ಲೇನು ತೊಗೊಳ್ಲಿಲ್ಲ. ಮತ್ತು ಆಚೆ ಹೋಗಿ ನೋಡಿದ್ರಿ ಮಕ್ಕಳ್ದಿದೆಯಾ ಅಂತ, ಮಕ್ಕಳು ಸಿಗಲೇ ಇಲ್ಲ. Because ನಾವು ಪರ್ಟಿಕ್ಯುಲರಾಗಿ ಆದ್ಯನ್ಗಂತ ತೊಗೊಳೋಣ ಅಂತ ಹೋಗಿದ್ದಲ್ವ, ಮಕ್ಕಳದ್ದು ಸಿಗಲೇ ಇಲ್ಲ. ಹಾಗಾಗಿ ಸೊ ಅಲ್ಲಿಂದ ಹೊರಟ್ವಿ. ಹಸ್ಬೆಂಡ್ ಕೂಡ ಫೋನ್ ಮಾಡಿದ್ರು, ಮಳೆ ನಿಂತಿದೆ ಬನ್ನಿ ಹೋಗೋಣ ಬೇಗ, ಮತ್ತು ಮಳೆ ಬಂದುಬಿಟ್ರೆ ಕಷ್ಟ ಆಗುತ್ತೆ ನಡ್ಕೊಂಡು ಹೋಗೋಕ್ಕೆ. Because ಅಲ್ಲೆಲ್ಲ ಆಟೋ ಅಂಗಡಿ ಮುಂದೆ ತೊಗೊಂಡೋಗೋಕ್ಕಾಗಲ್ಲ, ಫುಲ್ಲು ರಶ್ ಇರುತ್ತೆ, ಕ್ರೌಡ್ ಜಾಸ್ತಿ ಇರುತ್ತೆ, ಹಾಗಾಗಿನೇ ಬನ್ನಿ ಅಂತ ಹೇಳಿದ್ರು. ಸೊ ಎಲ್ಲ ಸೈಜ್ ನೋಡಿಬಿಟ್ಟು ಅಲ್ಲಿಂದ ಹೊರಟ್ವಿ. ಈ ವಿಡಿಯೋ ಎಲ್ಲ ನನ್ನ ಮಗಳು ಆದ್ಯ ಕ್ಯಾಪ್ಚರ್ ಮಾಡಿರೋದು.
ಹೇಗೆಗೋ ಕ್ಯಾಪ್ಚರ್ ಮಾಡಿದ್ದಾಳೆ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ನಿಮಗೂ ಯಾರಿಗಾದರೂ ಚೀಪ್ ಆ್ಯಂಡ್ ಬೆಸ್ಟ್ ರೇಟಲ್ಲಿ ಒಳ್ಳೆ ಕ್ವಾಲಿಟಿಯಲ್ಲಿ ಬಟ್ಟೆ ಬೇಕು ಅಂತ ಹೇಳಿದ್ರೆ ಕಮರ್ಷಿಯಲ್ ಸ್ಟ್ರೀಟಲ್ಲಿ ಸಫೀನಾ ಪ್ಲಾಜಾ ಅಂತಿದೆ. ಸೊ ಅಲ್ಲಿ ಹೋಗಿ ನೋಡಿ, ವಿಸಿಟ್ ಮಾಡಿ. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ ಇದೆ. ಅಂದರೆ ವೆಯ್ಟ್ ಮಾಡಿ ಆರಿಸ್ಕೊಳ್ಬೇಕು. ಆರಿಸ್ಕೊಂಡ್ರೆ ಜೆಂಟ್ಸ್ಗೂ ಇದೆ, ಮೆನ್ಸ್ಗೂ ಇದೆ, ಅಂದರೆ ಬಾಯ್ಸ್ ಗರ್ಲ್ಸ್ ಇಬ್ರಿಗೂ ಇದೆ. ಸೊ ಮಕ್ಕಳಿಗಿಲ್ಲ. ನಿಮಗೆ ಏನಾದರೂ ಬೇಕು ಅಂತ ಹೇಳಿದ್ರೆ ನೀವು ಒಂದು ಸತಿ ಹೋಗಿ ವಿಸಿಟ್ ಮಾಡಿ ನೋಡಿ ಎಷ್ಟು ಕೌಂಟರ್ ಇದೆ ಅಂತ. ಸೊ ತುಂಬ ಕಲೆಕ್ಷನ್ಸ್ ಇತ್ತು. ಬಟ್ ನಾವು ಅರಿಬರಿಯಲ್ಲಿ ಹೋಗಿದ್ದಿದ್ದಲ್ವ, ವಾಪಸ್ ಬೇಗ ಬರಬೇಕಂತ. ಹಾಗಾಗಿ ನಾವು ಕಮರ್ಷಿಯಲ್ ಸ್ಟ್ರೀಟಲ್ಲಿ ಒಂದು ಫ್ರಾಕ್ ತೊಗೊಂಡು, ಅದಾದಮೇಲೆ ಅದೇ ಹೊಟ್ಟೆ ಹಸಿತಾ ಇದೆ ಅಂತ ಹೇಳಿದ್ಲು. ಶಾಪಿಂಗ್ ಎಲ್ಲ ಮುಗಿಸಿ ಸರಿ KFCಗೆ ಹೋಗೋಣ ಅಂತ ಹೇಳಿಬಿಟ್ಟು KFCಗೆ ಬಂದಿದ್ದೀವಿ. ಸೊ ಹಸ್ಬೆಂಡ್ ತೊಗೊಂಬರಕ್ಕೆ ಹೋಗಿದ್ದಾರೆ, ಹಾಗಾಗಿ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಆದ್ಯನಿಗಂತೂ ತುಂಬಾ ಇಷ್ಟ KFCಯಲ್ಲಿ. ಅದರಲ್ಲೂ ಪಾಪ್ಕಾರ್ನ್ ಅಂದರೆ ಅವಳಿಗೆ ತುಂಬ ಇಷ್ಟ. ನೀವೆಲ್ಲ KFCಯಲ್ಲಿ ಯಾವ ಐಟಮ್ ಇಷ್ಟ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ನಾವೇ ಇದ್ದಿದ್ದು. ಸೊ ಯಾರು ಕಸ್ಟಮರ್ ಇರಲಿಲ್ಲ, ನೋಡ್ತಿರ್ಬೋದು, ನಾವೇ ಇದ್ದಿದ್ದು. ಸ್ವಲ್ಪ ಹೊತ್ತಾದಮೇಲೆ ಆಮೇಲೆ ಬಂದರು. ಅದಾದಮೇಲೆ ಆದ್ಯ KFC ಅಂದರೆ ಏನು ಅಂತ ಕೇಳ್ತಿದ್ಲು. ಆದ್ಯ KFC ಅಂದರೆ ಏನು ಅಂತ ಕೇಳ್ತಿದ್ಲು. ಸುತ್ತು ಹುಡುಕಿದ್ರೆ ಇರಲಿಲ್ಲ. ಈವನ್ ನಮಗೂ ಕೂಡ ಗೊತ್ತಿರಲಿಲ್ಲ. ಎಷ್ಟೋ ಸತಿ ಹೋಗಿದ್ದೀವಿ ತಿನ್ನಲಿಕ್ಕೆ, KFC ಅಂದರೆ ಏನು ಅಂತ ಗೊತ್ತಿರಲಿಲ್ಲ. ಸೊ ನೋಡಿ, ಇದನ್ನು ನಾನು ಕ್ಯಾಪ್ಚರ್ ಮಾಡಿ ಹಾಕಿದ್ದೀನಿ, ನಿಮಗೂ ಗೊತ್ತಾಗಲಿ ಅಂತ ಅಷ್ಟೇ. ಅದಾದಮೇಲೆ ಅಲ್ಲಿ ಕ್ಯಾಪ್ಚರ್ ಮಾಡಿಕೊಂಡು ಆರ್ಡ್ರ್ ಮಾಡಿದ್ವಲ್ಲ, ಸೊ ಹಸ್ಬೆಂಡು ಕೂಡ ತೊಗೊಂಬಂದಿದ್ರು. ಹಸ್ಬೆಂಡ್ ಏನು ಅಷ್ಟು ಇಷ್ಟಪಡಲ್ಲ KFC ಅವರು, ಮನೇಲಿ ಮಾಡಿರೋಂಥ ಫುಡ್ಡೇ ಇಷ್ಟಪಡ್ತಾರೆ ಆಲ್ಮೋಸ್ಟು ನಾನ್ ವೆಜ್ಜಲ್ಲಿ. ಹಾಗಾಗಿ ನಾನು ಅದೇ ಇಬ್ಬರೇ ತಿಂದ್ವಿ. ತೊಗೊಳ್ಳಿ ಒಂದು ಪೀಸ್ ಅಂತ ಹೇಳಿದ್ರು ಅವ್ರು ತೊಗೊಳ್ಳೇ ಇಲ್ಲ. ಸೊ ನೀವು ತಿನ್ನಿ, ನೀವು ಚೆನ್ನಾಗಿರಿ ಅಂತ ಹೇಳ್ತಿದ್ರು, ರೇಗಿಸ್ತಿದ್ರು. ನಾನು ಹಾಟ್ ವಿಂಗ್ಸ್ ತೊಗೊಂಡೆ, ಮತ್ತು ಆದ್ಯ ಪಾಪ್ಕಾರ್ನ್ ತೊಗೊಂಡ್ಲು. ಸೊ ಅಲ್ಲಿಂದ ಹೊರಟ್ವಿ. ಮನೆಗೆ ಬರೋಷ್ಟರಲ್ಲಿ ಅರೌಂಡ್ ಒಂದು 8:30 ಆಗಿತ್ತು ಅನಿಸುತ್ತೆ, ಅಷ್ಟು ಲೇಟ್ ಆಗೋಯಿತು. ಸೊ ಇವತ್ತಿನ ಪುಟ್ಟ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಯಾರೆಲ್ಲ ಫುಲ್ ವಿಡಿಯೋ ನೋಡಿದ್ದೀರಾ, thank you so much. ಹಾಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. Thank you.